ಒಬ್ಬ ವ್ಯಕ್ತಿಯು ಮುಖಕ್ಕೆ ಮಾಸ್ಕ್ ಮತ್ತು ಟೊಪಿಗೆಯನ್ನು ಹಾಕಿಕೊಂಡಿದ್ದನು ಮತ್ತು ಕೈಯಲ್ಲಿ ಒಂದು ವಸ್ತುವನ್ನು ಹಿಡಿದುಕೊಂಡು ನಡೆದುಕೊಂಡು ಹೊರಟಿದ್ದನು. ಹೀಗೆ ಅವನು ನಡೆದುಕೊಂಡು ಹೋದ ಕೆಲವೇ ಗಂಟೆಗಳಲ್ಲಿ ಒಂದು ಕೆಫೆಯಲ್ಲಿ ಎರಡು ಬಾಂಬ್ಗಳು ಬ್ಲಾಸ್ಟ್ ಆಗಿಬಿಡುತ್ತವೆ. ಆ ಜಾಗ ಬೆಂಗಳೂರಿನ rameshwaram cafe. Bengaluru rameshwaram cafe ಸ್ಫೋಟದ ಶಂಕಿತ ಬ್ಯಾಗ್ನೊಂದಿಗೆ ಬಾಂಬ್ ಇರುವುದು ಸಿಸಿಟಿವಿಯಲ್ಲಿ ಕಂಡುಬಂದಿದೆ. 1 ಮಾರ್ಚ್ 2024ರಂದು ಶುಕ್ರವಾರ ಬೆಂಗಳೂರಿನ ಜನಪ್ರಿಯ ಉಪಹಾರ ಗೃಹ the Rameshwaram ಕೆಫೆಯಲ್ಲಿ ಕಡಿಮೆ ತೀವ್ರತೆಯ ಬಾಂಬ್ ಸ್ಫೋಟದಲ್ಲಿ 10 ಜನರು ಗಾಯಗೊಂಡಿದ್ದಾರೆ. ಪ್ರಕರಣದಲ್ಲಿ ಪೊಲೀಸರು ಕಠಿಣ UAPA ನಿರ್ಬಂಧನವನ್ನು ಜಾರಿಗೊಳಿಸಿದ್ದಾರೆ. ಬಾಂಬ್ ಸ್ಫೋಟದ ಸಂಚುಕೋರರನ್ನು ಬಂಧಿಸಲು ಭದ್ರತಾ ಸಂಸ್ಥೆಗಳು ಭಾರೀ ಶೋಧ ನಡೆಸುತ್ತಿದ್ದು, ಕೆಫೆಯಲ್ಲಿ ಬಾಂಬ್ ಇಟ್ಟ ಶಂಕಿತ ಆರೋಪಿ ಇವನು ಕರ್ನಾಟಕದ ನಿವಾಸಿ ಎಂದು ಮೂಲಗಳು ತಿಳಿಸಿವೆ.
ದಕ್ಷಿಣ.
ಬೆಂಗಳೂರಿನ ಪ್ರಸಿದ್ಧ ರೆಸ್ಟೋರೆಂಟ್ನಲ್ಲಿ ಶುಕ್ರವಾರ ನಡೆದ ಸ್ಫೋಟಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಪ್ರತಿಯೊಬ್ಬ ವ್ಯಕ್ತಿಯನ್ನು ವಿಚಾರಣೆ ನಡೆಸುತ್ತಿದ್ದಾರೆ. ಸ್ಫೋಟದ ಬಗ್ಗೆ ಕರ್ನಾಟಕ ಗೃಹ ಸಚಿವರು ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಸಂಬಂಧಿಸಿದ ಸ್ಫೋಟದ ಕುರಿತು ಕರ್ನಾಟಕದ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ನಾವು ಹಲವಾರು ತಂಡಗಳನ್ನು ರಚಿಸಿದ್ದೇವೆ. ನಾವು ಸಿಸಿಟಿವಿಯಲ್ಲಿರುವ ದೃಶ್ಯಗಳಿಂದ ಕೆಲವು ಪುರಾವೆಗಳನ್ನು ಸಂಗ್ರಹಿಸುತ್ತೇವೆ. ಸ್ಫೋಟ ಸಂಭವಿಸಿದಾಗ ಆ ಮಾರ್ಗದಲ್ಲಿ ಬಿಎಂಟಿಸಿ ಬಸ್ ಚಲಿಸಿತು. ನಮಗೆ ಮಾಹಿತಿ ಇದೆ. ಬಸ್ಸಿನಲ್ಲಿ ಬಂದಿದ್ದಾರೆ ಎಂದು ಆರೋಪಿಗಳನ್ನು ಆದಷ್ಟು ಬೇಗ ಬಂಧಿಸುತ್ತೇವೆ. ನಮ್ಮ ತಂಡ ಭರ್ಜರಿಯಾಗಿ ಕೆಲಸ ಮಾಡುತ್ತಿದೆ. ಸ್ಫೋಟಕ್ಕೆ ಟೈಮರ್ ಬಳಸಲಾಗಿದೆ. FSL ತಂಡ ಕೆಲಸ ಮಾಡುತ್ತಿದೆ. ಈ ರೀತಿಯಲ್ಲಿ ನಾವು ನಮ್ಮ ಪ್ರಯತ್ನವನ್ನು ಮಾಡುತ್ತಿದ್ದೇವೆ ಎಂದು ಅವರು ತಿಳಿಸಿದ್ದಾರೆ. ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟದ FIR ಪ್ರವೇಶ ITPL ಮುಖ್ಯ ರಸ್ತೆಯಲ್ಲಿರುವ ರಾಮೇಶ್ವರಂ ಕೆಫೆಯ ಮೇಲ್ವಿಚಾರಕ KV Rajesh ಬೆಂಗಳೂರಿನ ಹೆಸರಾಂತ ಹೋಟೆಲ್ನಲ್ಲಿ ನಡೆದ ಘಟನೆಯ ವಿವರಿಸಿ ದೂರು ನೀಡಿದ್ದಾರೆ. ಕೆಫೆಯು ಪ್ರತಿದಿನ ಬೆಳಗ್ಗೆ 6 ಗಂಟೆಯಿಂದ 1 ಗಂಟೆಯವರೆಗೆ ಕಾರ್ಯನಿರ್ವಹಿಸುತ್ತದೆ. ಸಾವಿರಾರು ಪ್ರವಾಸಿಗಳನ್ನು ಸೆಳೆಯುತ್ತದೆ. ಮಾರ್ಚ್ 1, 2024ರಂದು ದೂರುದಾರರ ಕರ್ತವ್ಯವು ಬೆಳಗ್ಗೆ 6ರಿಂದ ಸಂಜೆ 4ರವರೆಗೆ ವ್ಯಾಪಿಸಿದೆ. ಗಮನಾರ್ಹವಾಗಿ ಹೋಟೆಲ್ ಮಧ್ಯಾಹ್ನ 12ರಿಂದ 3 ಗಂಟೆಯವರೆಗೆ ಗ್ರಾಹಕರನ್ನು ಉತ್ತುಂಗವನ್ನು ಅನುಭವಿಸುತ್ತದೆ. ಮಧ್ಯಾಹ್ನ 12:50ರಿಂದ 1ರ ನಡುವೆ ಒಳಾಂಗಣದಲ್ಲಿ ಸ್ಫೋಟ ಸಂಭವಿಸಿದ್ದು ಗ್ರಾಹಕರಲ್ಲಿ ಭಯವನ್ನು ಉಂಟು ಮಾಡಿತು. ಆ ಪ್ರದೇಶದಲ್ಲಿ ಹೊಗೆ ಆವರಿಸಿತು. ಕೆಲ ಗ್ರಾಹಕರು ಕುಸಿದು ಬಿದ್ದರು. ಇನ್ನು ರಾಮೇಶ್ವರಂ ಕೆಫೆಯಲ್ಲಿ ಆಗಿರುವ ಹಾನಿಗಳೇನು? ಸ್ಫೋಟದಿಂದ ವರಾಂಡದ ಟಾರ್ಪಾಲಿನ್ ಶೆಲ್ಟರ್, ಕಬ್ಬಿಣದ ರೇಲಿಂಗ್ಗಳು ಮತ್ತು ಗೋಡೆಗೆ ಅಳವಡಿಸಿದ ಗಾಜುಗಳಿಗೆ ಹಾನಿ ಉಂಟಾಗಿದೆ. ದೂರುದಾರರಾದ ಭಾಷಾ, ರಾಜೇಶ್, ಬಸವರಾಜು, ಅಮಿತ್, ನವೀನ್, ಬಸಣ್ಣ, ಹರಿಹರನ್, ಶಿವ, ಜಿಯಾ, ಕಪಿಲ್ ಮತ್ತು ಇತರರು ಸೇರಿದಂತೆ ಕೆಫೆ ಕೆಲಸಗಾರರು ಸೇರಿಕೊಂಡಿದ್ದರು. ಒಬ್ಬ ಫಾರೂಕ್ ಹುಸೇನ್ ಸೇರಿದಂತೆ ಹಲವರು ಗಾಯಗೊಂಡಿದ್ದಾರೆ. ಕೆಫೆಯ ಹಂಚು ಮತ್ತು ಕಬ್ಬಿಣದ ಪಿಲ್ಲರ್ಗಳು ಹಾನಿಯಾಗಿವೆ. ರೆಸ್ಟೋರೆಂಟಿನ ಮೇಲ್ಛಾವಣಿ ಮತ್ತು ವಿವಿಧ ಪ್ರದೇಶಗಳಲ್ಲಿ ಹಾನಿಯುಂಟು ಆಗಿದೆ. ಹೋಟೆಲಿನ ಫ್ಲೋರ್ ಮ್ಯಾನೇಜರ್ ಆಗಿರುವ ಹರಿಹರನ್ ಇವರು ಬೆಳಗ್ಗೆ 11:30 ಸುಮಾರು ವ್ಯಕ್ತಿಯೊಬ್ಬ ಅನುಮಾನಾಸ್ಪದವಾದ ಬ್ಯಾಗ್ ಅನ್ನು ಬಿಟ್ಟು ಹೋಗಿರುವುದನ್ನು ನೋಡಿ ಅದನ್ನು ಪೂರ್ವಯೋಜಿತ ಭಯೋತ್ಪಾದಕ ಕೃತ್ಯಕ್ಕೆ ಸಂಬಂಧಿಸಿ ವರದಿ ನೀಡಿದ್ದಾರೆ. ರಾಮೇಶ್ವರಂ ಕೆಫೆ ಜನಪ್ರಿಯ ಉಪಹಾರ ಗೃಹ. ತಮ್ಮ ತನಿಖೆಯಲ್ಲಿ ಅಧಿಕಾರಿಗಳು ಮತ್ತು ಅಧಿಕಾರಿಗಳೊಂದಿಗೆ ಸಹಕರಿಸುತ್ತೇವೆ ಎಂದು ಹೇಳಿದ್ದರು. ಕೆಫೆಯ ಸಹ ಸಂಸ್ಥಾಪಕಿ ಮತ್ತು ವ್ಯವಸ್ಥಾಪಕಿ ನಿರ್ದೇಶಕಿ ದಿವ್ಯಾ ರಾಘವೇಂದ್ರ ರಾವ್, ನಮ್ಮ ಆಲೋಚನೆಗಳು ಗಾಯಾಳುಗಳು ಮತ್ತು ಅವರ ಕುಟುಂಬದೊಂದಿಗೆ ಇವೆ ಮತ್ತೆ ನಾವು ಅವರಿಗೆ ಅಗತ್ಯವಿರುವ ಎಲ್ಲಾ ಬೆಂಬಲವನ್ನು, ನೆರವು ಮತ್ತು ಕಾಳಜಿಯನ್ನು ನೀಡುತ್ತೇವೆ ಮತ್ತು ಶೀಘ್ರದಲ್ಲಿ ಅವರು ಚೇತರಿಸಿಕೊಳ್ಳಲಿ ಎಂದು ಪ್ರಾರ್ಥಿಸುತ್ತೇವೆ ಎಂದು ಅವರು ಹೇಳಿದ್ದಾರೆ. ಕೆಫೆಯಲ್ಲಿ ಸಂಬಂಧಿಸಿದ ಸ್ಫೋಟಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಿನ ಪೊಲೀಸರು ಕಠಿಣ ಕಾನೂನು ಬಹಿರಂಗ ಚಟುವಟಿಕೆ ಕಾಯ್ದೆ ಮತ್ತು ಸ್ಫೋಟಕ ವಸ್ತುಗಳ ಕಾಯ್ದೆಯನ್ನು ಪ್ರಕರಣ ದಾಖಲಿಸಿದ್ದಾರೆ. ಪೊಲೀಸರ ಪ್ರಕಾರ ಸ್ಫೋಟಕದಲ್ಲಿ ಸಂಬಂಧಿಸಿದ ಮತ್ತು ಗ್ರಾಹಕರು ಸೇರಿದಂತೆ 10 ಜನರು ಗಾಯಗೊಂಡಿದ್ದಾರೆ. ಮಧ್ಯಾಹ್ನ 12:50ರಿಂದ 1ರ ನಡುವೆ ಬಾಂಬ್ ಸ್ಫೋಟಗೊಂಡಿದೆ. ಆದರೆ ಯಾವುದೇ ಪ್ರಾಣಿ ಹಾನಿಯಾಗಿಲ್ಲ. ಘಟನಾ ಸ್ಥಳಕ್ಕೆ ವಿಧಿವಿಜ್ಞಾನ ತಜ್ಞರು ಮತ್ತು ಬಾಂಬ್ ನಿಷ್ಕ್ರಿಯ ದಳ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ಪ್ರಕರಣವನ್ನು ಎಲ್ಲಾ ಆಯಾಮಗಳಿಂದ ತನಿಖೆ ನಡೆಸಲಾಗುತ್ತಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಇಂದು ನಡೆದಿರುವ ಅಮಾನವೀಯ ಘಟನೆ ನಿಜಕ್ಕೂ ಖಂಡನೀಯ. ಇನ್ನು ಹಲವು ವಿಷಯಗಳು ನಿಗೂಢ ಅಂತ ಹೇಳಬಹುದು. ಆ ವ್ಯಕ್ತಿ ಯಾರು? ಆ ವ್ಯಕ್ತಿ ಅದೇ ಕೆಫೆಯಲ್ಲಿ ಏಕೆ ಬಾಂಬ್ ಅನ್ನ ಇಟ್ಟನು? ಹೀಗೆ ಅನೇಕ ಕ್ವಶನ್ ಗಳಿಗೆ ಇನ್ನೂ ಆನ್ಸರ್ ಸಿಗಬೇಕಾಗಿದೆ. ಇವತ್ತಿನವರೆಗೂ ಎಷ್ಟು ಅಪ್ಡೇಟ್ ಇದೆ ಅಷ್ಟು ನಾನು ಹೇಳಲು ಪ್ರಯತ್ನವನ್ನ ಮಾಡಿದ್ದೇನೆ. ಮತ್ತು ಇದೇ ರೀತಿಯ ದುರಂತಗಳ ಬಗ್ಗೆ ತಿಳಿದುಕೊಳ್ಳಬೇಕಾ? ಟೈಟಾನಿಕ್ ಹಡಗು ಹೇಗೆ ಮುಳುಗಿತು ಎಂಬುದನ್ನ ನೋಡೋದಕ್ಕೆ ಈ ವಿಡಿಯೋನ ಕ್ಲಿಕ್ ಮಾಡಿ. ಮತ್ತು ಭೋಪಾಲ್ ಅಲ್ಲಿ ಗ್ಯಾಸ್ ಲೀಕ್ ಆಯಿತು, ಅದನ್ನ ತಿಳಿದುಕೊಳ್ಳಬೇಕಾ? ಈ ವಿಡಿಯೋನ ಕ್ಲಿಕ್ ಮಾಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. Thanks for watching. Take care. Bye bye.